ಮಂಜಣ್ಣವರ
ನೀಟಾಗಿ
ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ನಮ್ಮ ನೋಡಿ ನಮ್ಮ ಮಾಮೂಲ ಶಾಂತ ಶಿರಾ ತಾಲೂಕ್ ಬುಕ್ಕಾಪಟ್ಟಣ ಹೋಬಳಿ, ಬುಕ್ಕಾಪಟ್ಟಣ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಶ್ರೀ ಪಾತಾಳಲಿಂಗೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಈ ದಿನ ಶಿವರಾತ್ರಿಯ ಮಹಾಯೋಗದೊಂದಿಗೆ ಕಾರ್ಯಕ್ರಮ ನಡೀತಾ ಇದೆ. ನೂರಾರು ಸಾವಿರಾರು ಜನ ಭಕ್ತಾದಿಗಳು ನುಗ್ಗಿ ನುಗ್ಗಿ ಬರ್ತಾ ಇದ್ದಾರೆ. ಅದು ಈ ಸ್ವಾಮಿಯ ಮತ್ತು ಭಕ್ತರಿಗೆ ಇರ್ತಕ್ಕಂಥ ಒಂದು ವಿಶೇಷ ಗುಣ, ವಿಶೇಷ ಭಕ್ತಿ, ಆತ್ಮವಿಶ್ವಾಸ. ಇದು ಪರಮಾತ್ಮ ಕೊಟ್ಟಿರ್ತಕ್ಕಂಥ ಒಂದು ನಂಬಿಕೆಯ ಒಂದು ಮೆಚ್ಚಿನ ಕಾರ್ಯ ಮಹಾಶಿವರಾತ್ರಿ ನಡೀತಾ ಇದೆ. ಬುಕ್ಕಾಪಟ್ಟಣ ಪಾತಾಳಲಿಂಗೇಶ್ವರ ಈಶಾನ್ಯ ದೇವಮೂಲಿಗಿರ್ತಕ್ಕಂಥ ಈ ಪರಮಾತ್ಮನ ಸನ್ನಿಧಾನದಲ್ಲಿ ನೂತನವಾಗಿ ಪರಮಾತ್ಮನನ್ನು ಅಲಂಕರಿಸಿ, ಆ ಮೂಲ ಪರಮಾತ್ಮನನ್ನು ತೋರಿಸ್ತಾ, ಎಡಬಲದಲ್ಲಿ ಸ್ವಾಮಿಯನ್ನು ಉತ್ಸವ ಮೂರ್ತಿಯನ್ನು ತೋರಿಸ್ತಾ, ವಿಧ ವಿಧವಾಗಿ ಹೂವಿನ ಹಾರಗಳಿಂದ, ತಲೆಯ ತೋರಣಗಳಿಂದ, ಎಲ್ಲ ರೀತಿಯ ಪುಷ್ಪ ಅಲಂಕಾರದಿಂದ ಸ್ವಾಮಿಯನ್ನು ವಿಜೃಂಭಣೆಯಿಂದ ನಡೆಸ್ತಕ್ಕಂಥ ಈ ಮಹಾ ಭಕ್ತಾದಿಗಳ ಸಮೂಹದೊಂದಿಗೆ ನಡೆದಿರ್ತಕ್ಕಂಥ ಈ ಕಾರ್ಯವನ್ನು ಶುಭವಾಗಿ ಇದೇ ರೀತಿ ಬರೋ ವರ್ಷ ಹೆಚ್ಚಿನದಾಗಿ ನಡೀಲಿ, ಚೆನ್ನಾಗಿ ಆಗಲಿ, ಭಕ್ತಾದಿಗಳು ಹೆಚ್ಚಲಿ. ನಿಮ್ಮ ಸಹಕಾರ ಚೆನ್ನಾಗಿರೋದ್ರಿಂದ ಈ ಸ್ವಾಮಿಯ ಕಾರ್ಯಕ್ರಮ ಬಹಳ ಯಶಸ್ವಿ ನಡೀತಾ ಇದೆ. ಮುಂದೆ ನೀವು ಇದೇ ರೀತಿ ಕೈ ಜೋಡಿಸಿ ಹೇಳಿಸ್ಕೊಂಡಂಗೆ ಕೇಳದಾಗೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸನ ಕಾಣಿಕೆನ ದಾಸೋಹದ ಮುಖಾಂತರ ತಲುಪಿಸಿದ್ರೆ ಹೆಚ್ಚಿನದಾಗಿ ಒಂದು ದಿನ ದಾಸೋಹ ಸಹ ಮಾಡೋದಕ್ಕೆ ನೀವೆಲ್ಲ ಉತ್ತೇಜನ ಕೊಟ್ಟಂಗಾಗುತ್ತೆ. ಈ ಬುಕ್ಕಾಪಟ್ಟಣ, ಶಿರಾ ತಾಲೂಕು, ತುಮಕೂರು ಜಿಲ್ಲೆಯ ಬುಕ್ಕಾಪಟ್ಟಣ ಪಾತಾಳಲಿಂಗೇಶ್ವರ ಸ್ವಾಮಿಯ ಸರ್ವ ಕುಟುಂಬದವ್ರಿಗೆ, ಸರ್ವ ಗ್ರಾಮದವ್ರಿಗೆ, ಆಜುಬಾಜು ಗ್ರಾಮದವ್ರಿಗೆ, ಭಕ್ತರು ಬಂದಿರತಕ್ಕಂಥ ನೆಂಟರಿಷ್ಟರು ಬಂಧು ಬಳಗದವ್ರಿಗೆ ಸಹ ದೇವರು ಇದನ್ನ ಮೆಚ್ಚಿ ಕಾಣಿಕೆಯನ್ನು ಕೊಡ್ತಾ ಸ್ವಾಮಿಯ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನಡೆದಕ್ಕೆ ನೀವೆಲ್ಲ ಸಹಕಾರ ಕೊಡ್ತಾ ಇದ್ದೀರಾ, ಮುಂದೆ ಸಹ ಕೊಟ್ಟೇ ಕೊಡ್ತೀರಾ ಅಂತ ಹೇಳಿ ನೋಡಿ, ಈ ತಳಿರು ತೋರಣಗಳಿಂದ, ಬಿಲ್ಪತ್ರ ಮರಗಳಿಂದ ತುಂಬಿರ್ತಕ್ಕಂಥ ಈ ಒಂದು ಉದ್ಯಾನವನದಲ್ಲಿ ಸ್ವಾಮಿ ನೆಲೆಸಿದ್ದಾನೆ ಅಂತಂದ್ರೆ ಮಹರ್ಷಿಗಳು ಹಿಂದೆ ಇಲ್ಲಿ ನೆಲೆಸಿದ್ರು ಅಂತ ಹೇಳ್ತಾರೆ. ಇರಬಹುದು, ನಾವು ಕಂಡಿಲ್ಲ, ಕೇಳಿಲ್ಲ, ಕೇಳಿದ್ದೀವಿ ಅನ್ನೋದು ಗೊತ್ತಷ್ಟೇನೆ. ಈ ಮಹರ್ಷಿಗಳು ನೆಲೆಸಿರೋದ್ರಿಂದ ಈ ಒಂದು ವೈಭವವಾದ ಜನ, ವೈಭವವಾದ ಭೂಮಿ, ವೈಭವವಾದ ಸ್ಥಳ, ಪುಣ್ಯ ಭೂಮಿಯಾಗಿ ಒಂದು ದಿನ ಒಂದು ದಿನ ವಿಜೃಂಭಣೆಯಾಗಿ ನಮ್ಮ ಇಡೀ ಕರ್ನಾಟಕಕ್ಕೆ ಬೆಳಗೋ ರೀತಿ ಬೆಳೀತದೆ ಅಂತ ನಂಬಿಕೆ ಈ ಭಕ್ತಾದಿಗಳಿಗೆ ಇದೆ. ಮೊದಲಿಂದ ನನ್ನ ಕಂಡಂಗೆ 65 ವರ್ಷದಿಂದ ಸ್ವಾಮಿ ಸೇವೆನ ಮಾಡ್ತಾ ಇದ್ದಾರೆ. ಅದರಲ್ಲೂ ಇದರ ಹೆಚ್ಚಿನದಾಗಿ ಸ್ವಾಮಿಯ ಸೇವೆಯನ್ನು ಚೆನ್ನಾಗಿ ಮಾಡ್ತಾ ಇದ್ದಾರೆ ಈ ಭಕ್ತರು. ಈ ಭಕ್ತರ ಶಕ್ತಿ ಸ್ವಾಮಿಗೆ ತೃಪ್ತಿಯಾಗಿ ಸ್ವಾಮಿ ಆ ಭಕ್ತರನ್ನು ಚೆನ್ನಾಗಿ ಕಾಪಾಡಲಿ, ಚೆನ್ನಾಗಿ ಆಶ್ರಯಿಸಲಿ, ಚೆನ್ನಾಗಿ ಅವ್ರ ಬೇಡಿಕೆಯನ್ನು ಕೊಡಲಿ, ಅವರ ಕಷ್ಟಗಳನ್ನು ಕಾರ್ಪಣ್ಯಗಳನ್ನೆಲ್ಲ ಪರಿಹಾರ ಮಾಡ್ಲಪ್ಪ, ಆ ಪರಮಾತ್ಮ ಚೆನ್ನಾಗಿಟ್ಟಿಲ್ಲ ಅವ್ರನ್ನ ಅಂತೇಳಿ ಆ ಪರಮಾತ್ಮ ಪರವಾಗಿ ನಮ್ಮ ಆಜು ಬಾಜು ಜನ, ಬಂಧು ಬಳಗ, ಅಕ್ಕ, ಅವ್ವ, ಅಜ್ಜಿ, ತಾತ ಮತ್ತೆ ಉಳಿರ್ತಕ್ಕಂಥ ಜನಕ್ಕೆಲ್ಲ ಆ ಪರಮಾತ್ಮ ಆಶೀರ್ವಾದ, ಮಹಾಶಿವರಾತ್ರಿ ಆಶೀರ್ವಾದ ಚೆನ್ನಾಗಿ ಸಿಗ್ಲಪ್ಪ ಅಂತ ಕೇಳ್ಕೊಂತೀನಿ. ಮತ್ತು ಈ ದಿನ ಇತರೆ ವಿಧ ವಿಧವಾದ ಕಾರ್ಯಕ್ರಮಗಳಿದ್ದಾವೆ, ಅದನ್ನು ಸಹ ಭಜನೆಯ ಮುಖಾಂತರ ತೋರಿಸ್ತಾ ಇದ್ದೀವಿ. ಮುಂದಿನ ವರ್ಷ ಹೆಚ್ಚಿನದಾಗಿ ಕಾರ್ಯಕ್ರಮ ನಡೆಸಬೇಕು ಅನ್ನೋ ಶಕ್ತಿಯನ್ನು ಪರಮಾತ್ಮ ಮತ್ತು ಜನ ಕೊಟ್ಟರೆ ಚೆನ್ನಾಗಿ ಮಾಡೋಣ, ಮಾಡಿ ತೋರ್ಸೋಣ, ಚೆನ್ನಾಗಿರೋಣ, ಚೆನ್ನಾಗಿ ಬೆಳೆಯೋಣ. ಮಹಾಶಿವರಾತ್ರಿಯ ಯಶಸ್ಸು ಮತ್ತು ಶ್ರೀ ಪಾತಾಳಲಿಂಗೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಈ ಪುಣ್ಯ ಸ್ಥಳ, ಹೋಬಳಿ ಲೆವೆಲ್ ಇರ್ತಕ್ಕಂಥ ಒಂದು ಸ್ಥಳ ವಿಜೃಂಭಣೆಯಿಂದ ಬೆಳಗ್ಲಪ್ಪ ಅಂತೇಳಿ ಪರಮಾತ್ಮನ ಮಂಡಳಿಯವರ, ಗ್ರಾಮದ ಆಜುಬಾಜು ಗ್ರಾಮದ ಭಕ್ತಾದಿಗಳ ಎಲ್ಲರ ಪರವಾಗಿ ಪರಮಾತ್ಮನ ಕೇಳ್ಕೊಂತ ಇದ್ದೀನಿ. ಚೆನ್ನಾಗಾಗ್ಲಿ, ಚೆನ್ನಾಗಿ ಬೆಳೀಲಿ, ಚೆನ್ನಾಗಿರ್ಲಿ, ಎಲ್ಲರೂ ಚೆನ್ನಾಗಿ ಶ್ರೇಯಸ್ಸಾಗಿರ್ಲಿ ಅಂತೇಳಿ ಪರಮಾತ್ಮ ಕೇಳ್ಕೊಂತ ಇದ್ದೀನಿ.